ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀನಿವಾಸ್ ಗುರೂಜಿ ಮಾತಾಡೋದು. ಶ್ರೀರಾಮ್ ಸೇನೆಯ ಕರ್ನಾಟಕ ರಾಜ್ಯ ಧರ್ಮ ಪ್ರಚಾರಕರು, ಶ್ರೀರಾಮ್ ಸೇನೆ ಕರ್ನಾಟಕ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಪ್ರಮೋದ್ ಮುತಾಲಿಕ್ರವರ ನೇತೃತ್ವದ ಶ್ರೀರಾಮ ಸೇನೆಯ ಕಾರ್ಯಕರ್ತರಾದಂಥ ಚೇತನ್ ರವರು ನಿನ್ನೆ ನಡೆದಂಥ ಏನು ನೆಲಮಂಗಲದಲ್ಲಿ ಕುಣಿಗಲ್ನ ರಸ್ತೆ ಹತ್ರ ಇರುವಂತಹ ಒಂದು ಶ್ರೀ ಚೌಡೇಶ್ವರಿ ಪೀಠ, ಆ ಗುರುಪೀಠದ ಗುರುಗಳಾದಂಥ ಗುರೂಜಿಯಾದಂಥ ಶ್ರೀ ಮನೀಶ್ ಗುರೂಜಿರವರು ನಮ್ಮ ಶ್ರೀರಾಮ ಸೇನೆಯ ಕಾರ್ಯಕರ್ತರಾದಂಥ ಚೇತನ್ ಹಾಗೂ ಅವರ ಅಣ್ಣನವರಾದಂಥ ಹೈಕೋರ್ಟ್ನ ವಕೀಲರಾದಂಥ ಗಿರೀಶ್ ರವರನ್ನ ಮತ್ತು ತಂದೆ ತಾಯಿಗಳನ್ನ ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ ಮಾಡಿ ಅವರನ್ನ ಕಾಲು ಹಿಡ್ಕೊಂಡ್ರು ಬೇಡ್ಕೊಂಡ್ರು ಅವರನ್ನ ಬಿಡದೀರ ಇರುವಂತಹ ಇಷ್ಟು ದೌರ್ಜನ್ಯವನ್ನ ಹಲ್ಲೆಯನ್ನ ಮಾಡಿ ಅವರನ್ನ ಇಷ್ಟು ಹೊಡೆದು ಅಮಾನವೀಯವಾಗಿ ನಡೆದಂತಹ ಘಟನೆ ನಿನ್ನೆ ನೆಲಮಂಗಲದಲ್ಲಿ ನಡೆದಿದೆ. ಅದಲ್ಲದೆ ಆ ಪಾಪ ಆ ಗಿರೀಶ್ ರವರು ಮತ್ತೆ ಚೇತನ್ ರವರು ಅವರ ತಂದೆ ತಾಯಿಗಳು ಕಾರ್ನಲ್ಲಿ ಬರ್ತಾ ಇವರ ಮಠದ ಮುಂದೆ ವಿಜೃಂಭಣೆಯ ಒಂದು ಆಚರಣೆ, ನಮ್ಮ ಹಿಂದೂ ಧರ್ಮದ ಆಚರಣೆಯನ್ನ ಮಾಡ್ತಾ ಇರಬೇಕಾದ್ರೆ ಹಾರನ್ ಮಾಡ್ತಾರೆ ಇವರು. ಇವರು ಹಾರನ್ ಮಾಡ್ಬೇಕಾದ್ರೆ ಏಕಾಏಕಿ ಆ ಮನೀಶ್ ಗುರೂಜಿ ಎನ್ನುವಂಥವ್ರು ಬಂದು ಇವರನ್ನ ಅವಾಚ್ಯ ಶಬ್ದಗಳಿಂದ ಬೈದು ಇವರನ್ನ ಹಲ್ಲೆಗೊಳಪಡಿಸಿ ಅವರ ಬೆಂಬಲಿಗರಿಂದ ಇವರನ್ನ ಹೊಡೆಸ್ತಾರೆ. ಗುರೂಜಿ ಕೂಡ ಕೈ ಮಾಡ್ತಾರೆ ಅನ್ನೋದಾದ್ರೆ ಗುರೂಜಿಯ ಲಕ್ಷಣನ ಇದು. ಹಿಂದೂ ಧರ್ಮದ ಗುರೂಜಿಯಾಗಿ ನೀವು, ಚೌಡೇಶ್ವರಿಯ ಆರಾಧಕರಾಗಿ ನೀವು, ಇದೇನಾ ನೀವು ಕಲ್ತಂತ ಮಾನವೀಯತೆ? ಇದೇನಾ ನಿಮ್ಮ ಸೌಜನ್ಯ? ಇದೇನಾ ನಿಮ್ಮ ಗುಣ? ರೌಡಿಗಳ ತರ ವರ್ತನೆ ಮಾಡ್ತೀರಿ ಅನ್ನೋದಾದ್ರೆ ನೀವು ಗುರೂಜಿ ಹೇಗಾದ್ರಿ? ನಿಮ್ಮನ್ನ ಗುರೂಜಿ ಅಂತೇಳಿ ಕರೀತಾ ಇರುವಂತಹ ಮೂರ್ಖ ಭಕ್ತರನ್ನ ಇವತ್ತು ಅವರಿಗೆ ಜ್ಞಾನ ಕೊಡುವಂತ ಕೆಲಸ ಆಗ್ಬೇಕಾಗಿದೆ. ಇವತ್ತು ಒಬ್ಬ ಗುರೂಜಿ ಆದವ್ರು ಹೆಂಗ್ ನಡ್ಕೊಳ್ಬೇಕ್ರಿ? ನಿಮ್ ಮಠದ ಭಕ್ತರು ಬೇರೆ, ಹೊರಗಡೆ ಇರೋ ಜನ ಬೇರೆ ಅನ್ಕೊಂಡ್ರ? ನಿಮ್ಮನ್ನ ಯಾರು ಪ್ರಶ್ನೆ ಮಾಡಬಾರ್ದ? ನಿಮ್ಮ ಕಾರ್ಯ ಏನಿದೆ ಮಾಡಿ, ಆದ್ರೆ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ಮಾಡುವಂತಹ ಕಾರ್ಯ ಯಾವ ಫಲ ಕೊಡುತ್ತೆ ನಿಮಗೆ? ಯಾವ ದೇವರ ವರ ಕೊಡ್ತಾನೆ ನಿಮಗೆ? ಆ ಚೌಡೇಶ್ವರಿ ತಾಯಿ ಅನ್ನೋದೇ ನಿಜವಾಗ್ಲೂ ನೀವು ಪೂಜೆ ಮಾಡೋದೇ ಸತ್ಯ ಆಗಿದ್ರೆ, ಒಂದು ಹೆಣ್ಣಿನ ಸೀರೆಯನ್ನು ಎಳೆದು ಅಷ್ಟು ಜನರ ಮಧ್ಯೆ ಅವಮಾನ ಮಾಡಿದ್ರಲ್ಲ, ಆ ತಾಯಿ ನಿಮ್ಮನ್ನು ಸುಮ್ಮನೆ ಬಿಡ್ತಾಳೆ ಅನ್ಕೊಂಡ್ರ? ನಿಜವಾಗ್ಲೂ ಆ ಚೌಡೇಶ್ವರಿ ತಾಯಿ ಅನ್ನೋದೇ ಸತ್ಯವಾಗೂ ಇದ್ದರೆ ನಿಮ್ಮಂತವರಿಗೆ ಶಿಕ್ಷೆ ಆಗಬೇಕು. ಮಾನವೀಯತೆ ಇಲ್ದಿರಾ ಈ ರೀತಿ ನಡ್ಕೊಂಡಂತ ಈ ಮನೀಶ್ ಗುರೂಜಿಯ ವಿರುದ್ಧ ನಿನ್ನೆ ಸಾಯಂಕಾಲ ಶ್ರೀರಾಮ ಸೇನೆಯ ಕಾರ್ಯಕರ್ತರು, ಶ್ರೀರಾಮ ಸೇನೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಈ ಗುರೂಜಿಯ ವಿರುದ್ಧ ಕಂಪ್ಲೇಂಟ್ ಅನ್ನ ಬರೆಸ್ತಾರೆ, FIR ಮಾಡಿಸ್ತಾರೆ. FIR ಕೇಳಿ ಎಷ್ಟೊತ್ತಿಗೆ? ರಾತ್ರಿ 2:30ರಲ್ಲಿ FIR ಆಗತ್ತೆ ಅವ್ರ ಮೇಲೆ. ಅಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಈ ಕ್ಷಣಕ್ಕೂ ಕೂಡ ಬಂಧನ ಆಗಿಲ್ಲ. ಇಷ್ಟೆಲ್ಲ ಆದ್ರೂ ಕೂಡ FIR ಆಗಿದೆ, ದಾಳಿ ಆಗಿದೆ, ಇಷ್ಟಾದ್ರೂ ಕೂಡ ಆ ವ್ಯಕ್ತಿಯನ್ನು ಬಂಧನ ಮಾಡಿಲ್ಲ. ಇನ್ಯಾವ ಗುರೂಜಿ? ಆ ಗುರೂಜಿನ ಮೊದಲು ಬಂಧನ ಮಾಡಿ ಫಸ್ಟು.
ಅವರನ್ನ ಬಂಧನ ಮಾಡಬೇಕು, ಬಂಧನ ಮಾಡಿ ಅವರನ್ನು ವಿಚಾರಿಸಬೇಕು. ಯಾತಕ್ಕೋಸ್ಕರ ಹಾರನ್ ಮಾಡಿದ್ರು ಅಂತ ಹೇಳೋದಕ್ಕೋಸ್ಕರ ಇಷ್ಟು ಮಾನವೀಯತೆ ಇಲ್ದಿರ ಅವರನ್ನ ಗುಂಡಾಗಳ ರೀತಿಯಾಗಿ ವರ್ತನೆ ಮಾಡ್ತೀರಾ? ಗುರೂಜಿ ಗುಂಡಾ ರೀತಿ ವರ್ತನೆ ಮಾಡಿ ಅವರಿಗೆ ಹಲ್ಲೆ ಮಾಡ್ತಾರೆ, ಕಾಲು ಹಿಡ್ಕೊಂಡು ಬೇಡ್ಕೊಂಡ್ರು ಕೂಡ ಬಿಟ್ಟಿಲ್ಲ. ಇಂತಹ ಗುರೂಜಿ ಸಮಾಜಕ್ಕೆ ಮಾರಕ. ಇವ್ರು ನಿಜವಾಗ್ಲೂ ಗುರೂಜಿನೇ ಆಗಿದ್ರೆ, ಹಾಗಾದ್ರೆ ಇಂತಹ ಗೂಂಡಾ ಗುರೂಜಿ ಇನ್ನೂ ಏನೇನ್ ಕೆಲಸಗಳನ್ನು ಮಾಡಿರಬಾರ್ದು. ಇವರಿಂದ ತನಿಖೆ ಆಗ್ಬೇಕಿದು. ಈ ಗುರೂಜಿಯ ಚರಿತ್ರೆ ಏನು, ಈ ಗುರೂಜಿಯ ಹಿನ್ನೆಲೆ ಏನು, ಗುರೂಜಿಯ ಇತಿಹಾಸ ಏನು? ಒಂದು ಹೆಣ್ಣಿಗೆ ಗೌರವ ಕೊಡಲ್ಲ ಅಂತಂದ್ಮೇಲೆ ಈ ಗುರೂಜಿಯ ಪೂರ್ಣವಾದಂಥ ಚರಿತ್ರೆ ಬಯಲಿಗೆಳಿಬೇಕಾಗಿದೆ ಇವತ್ತು. ಇವತ್ತು ಅವರ ಯಾವುದೇ ಆಗ್ಲಿ ತುಂಬಿದ ಕೂಡ ತೊಳ್ಕೋದಿಲ್ಲ, ಯಾವತ್ತು ಜ್ಞಾನ ಧರ್ಮ ಅಂತ ಹೇಳಿರ್ತಾರೆ. ಯಾವ ಗುರೂಜಿ ಇರ್ತಾರೆ ಅವ್ರು ಯಾವತ್ತೂ ಈ ಕೆಲಸ ಮಾಡಲ್ಲ, ಇಂಥ ನೀಚ ಕೆಲಸ ಕೈ ಹಾಕೋದಿಲ್ಲ. ಈ ರೀತಿ ನೀಚ ಕೆಲಸ ಕೈ ಹಾಕಿದ್ದಾರೆ ಅಂತಂದ್ರೆ ಇವ್ರ ಹಿಂದೆ ಇರುವಂತಹ ಬ್ಯಾಕ್ಗ್ರೌಂಡ್ ಏನಿದೆ, ಇವ್ರ ಹಿಂದೆ ಇರುವಂತಹ ಅಮಾನವೀಯವಾದಂತಹ ಇವರ ಮಾನಸಿಕ ಕ್ರೌರ್ಯ ಏನಿದೆ, ಇವರ ಮಾನಸಿಕತೆ ಏನಿದೆ, ಇದು ಬಯಲುಗೆಳಿಬೇಕಾಗಿದೆ ಇವತ್ತು. ಮತ್ತು ಪೊಲೀಸರಲ್ಲಿ ನಾನು ಕೂಡ ಮನವಿಯನ್ನು ಮಾಡ್ತೇನೆ. FIR ದಾಖಲಾಗಿದೆ, ಸೆಕ್ಷನ್ಗಳನ್ನು ಹಾಕಲಾಗಿದೆ, ಒಬ್ಬ ಹೆಣ್ಣಿಗೆ ಅಲ್ಲಿ ಅಮಾನವೀಯವಾಗಿ ನಡ್ಕೊಳ್ಳಲಾಗಿದೆ. ಆ ಹೆಣ್ಣಿನ ಒಂದು ಗೌರವವನ್ನು ಉಳಿಸಬೇಕಾಗಿದೆ. ನಮ್ಮ ಹಕ್ಕು, ನಮ್ಮ ಪ್ರಜಾಪ್ರಭುತ್ವದ ಕಾನೂನಿನ ವ್ಯವಸ್ಥೆಯಲ್ಲಿ ಆ ಗುರೂಜಿಗೆ ಸರಿಯಾದ ಶಿಕ್ಷೆನೂ ಆಗಬೇಕು, ವಿಚಾರಣೆ ಆಗಬೇಕು, ತಕ್ಷಣ ಬಂಧನ ಮಾಡಬೇಕು. ನಾನಿವತ್ತು ಪೊಲೀಸರಲ್ಲಿ ವಿನಂತಿಯಿಂದ ಮನವಿಯನ್ನ ಮಾಡ್ತಾ ಇದ್ದೇನೆ, ಆ ಗುರೂಜಿಯ ಬಂಧನ ಆಗಬೇಕು, ಆ ಗುರೂಜಿಯ ವಿಚಾರಣೆ ಆಗಬೇಕು. ಇದೇ ರೀತಿ ಈ ಗುರೂಜಿ ಬಂಧನ ಆಗಿ ವಿಚಾರಣೆ ಎದುರಿಸಿ ಇದೆಲ್ಲ ಆದ್ಮೇಲೂ ಕೂಡ ಸರಿಯಾದ ಮಾರ್ಗ ತಿಳ್ಕೊಳ್ಳದೆ, ಸರಿಯಾಗಿ ನಡ್ಕೊಳ್ಳದೆ ಇದ್ದರೆ, ನಂತರ ಇದೇ ರೀತಿಯಾದಂಥ ವರ್ತನೆಗಳೇನಾದ್ರೂ ಮುಂದೆ ತೋರಿಸಿದ್ದೇ ಆದ್ರೆ ನಮ್ಮ ಶ್ರೀರಾಮ ಸೇನೆಯ ಪ್ರತಿಯೊಬ್ಬ ಕಾರ್ಯಕರ್ತರು ನಿಮ್ಮ ಕಾಂಪೌಂಡಿನ ಮುಂದೆ ಬಂದು ನಿಮಗೆ ಮುತ್ತಿಗೆ ಹಾಕಿ ನಿಮಗೆ ಸರಿಯಾದ ಪಾಠವನ್ನು ಕಲಿಸ್ತೇವೆ ಅಂತ ಹೇಳಿ ಈ ಮುಖಾಂತರ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಜೈ ಶ್ರೀರಾಮ್.